ನನ್ನ ಹೆಸರು ನಿಂಗಪ್ಪ ಬಸವಣ್ಣಪ್ಪ ಪುರಲ್. ಹಾವೇರಿ ಜಿಲ್ಲೆ, ಹಾವೇರಿ ತಾಲೂಕು, ದೇವಗೇರಿ ಗ್ರಾಮದ ಪಂಚಾಯತಿ ಅಡಿಯಲ್ಲಿ ನಾನು ತಾಲೂಕು ಆಫೀಸಿನಲ್ಲಿ ಮಕ್ಕಳ ಅಭ್ಯಾಸಕ್ಕಾಗಿ ಜಾತಿ ಆದಾಯ ಪ್ರಮಾಣ ಪತ್ರವನ್ನು ಅರ್ಜಿ ಸಲ್ಲಿಸಲು ತಾಲೂಕು ಆಫೀಸಿಗೆ ಹೋದೆನು. ತಾಲೂಕು ಆಫೀಸಿನಲ್ಲಿ ಒಂದು ರಿಸೀವ್ಡ್ ಕಾಪಿಯನ್ನು 21 ದಿವ್ಸಕ್ಕೆ ಬರ್ರಿ ಅಂತಂದು ಕೊಟ್ಟರು. ಆದ ನಂತರ ನಮ್ಮ ಗೆಳೆಯರು ಕೂಡಿದರು. ನಮ್ಮ ಗೆಳೆಯರು ಸಕಾಲ ಯೋಜನೆ ಅಡಿಯಲ್ಲಿ 10ರಿಂದ 12 ದಿವಸದೊಳಗೆ ಇದು ಜಾತಿ ಆದಾಯ ಪ್ರಮಾಣ ಪತ್ರವನ್ನು ಮಾಡಿಕೊಡ್ತಾರೆ ಅಂತಂದು ಹೇಳತ್ತಿಗೆ ಸಕಾಲ ಯೋಜನೆ ಅಡಿ ನೋಡಿ ನನಗೆ ಖುಷಿ ಬಂತು. ಆದ ಕಾರಣ ತಾಲೂಕು ಪಂಚಾಯತಿ ಆಫೀಸ್ನಲ್ಲಿ ಹೋಗಿ ಆಪ್ರೇಟರ್ನ ಕೇಳತ್ತಿಗೆ 10ರಿಂದ 12 ದಿವಸ ಬಿಟ್ಟು ನನಗೆ ಜಾತಿ ಆದಾಯ ಪ್ರಮಾಣ ಪತ್ರ ಕೊಟ್ಟರು. ಆದ ಕಾರಣ ಇದು ಸಕಾಲ ಯೋಜನೆ ಅಡಿ ಇದು ನೋಡಿ ನಮಗೆ ತುಂಬ ಖುಷಿ ಆಯಿತು. ಆದ ಕಾರಣ ಎಲ್ಲ ಜಿಲ್ಲಾಡಳಿತಕ್ಕೂ ಮತ್ತು ತಾಲೂಕು ಪಂಚಾಯತಿ ಆಫೀಸಿನಲ್ಲಿ ಇದನ್ನು ಕೇಳಿ ಖುಷಿ ಬಂದು ಮನೆಗೆ ಬಂದೀವಿ ರೀ. ಅವರಿಗೆ ಮತ್ತು ಜಿಲ್ಲಾಡಳಿತಕ್ಕೂ ಮತ್ತು ತಾಲೂಕು ಪಂಚಾಯತಿಗೂ ನನ್ನ ನಮಸ್ಕಾರಗಳು.